ಮುಕೇಶ್ ಅಂಬಾನಿಯ ಮನೆ ಬುರ್ಜ್ ಖಲೀಫಾಕ್ಕಿಂತಲೂ ದುಬಾರಿಯಾಗಿದೆ, ಆದರೂ ಅದರಲ್ಲಿ ಯಾವುದೇ ಎಸಿ ಯಂತ್ರಗಳು ಕಾಣುವುದಿಲ್ಲ. ಇದಕ್ಕೆ ಕಾರಣ ಎಸಿ ಯಂತ್ರಗಳು ಮನೆಯ ಸೌಂದರ್ಯವನ್ನು ಹಾಳು ಮಾಡಬಹುದು ಎಂದು ಭಾವಿಸಲಾಗಿದೆ. ಆದರೆ ಇಷ್ಟು ಬಿಸಿಲಿನಲ್ಲೂ ಈ ಮನೆ ಹೇಗೆ ತಂಪಾಗಿರುತ್ತದೆ? ಇದಕ್ಕಾಗಿ ಯಾವ ತಂತ್ರಜ್ಞಾನವನ್ನು ಬಳಸಲಾಗುತ್ತದೆ? ಬನ್ನಿ ತಿಳಿದುಕೊಳ್ಳೋಣ. ಎಂಟಿಲಿಯಾ ಮನೆ ಪ್ರಪಂಚದ ಅತ್ಯಂತ ದುಬಾರಿ ಮನೆಗಳಲ್ಲಿ ಒಂದಾಗಿದೆ. ಇದನ್ನು ನಿರ್ಮಿಸಲು ಹದಿನೈದು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಲಾಗಿದೆ. ಈ ಇಪ್ಪತ್ತೇಳು ಅಂತಸ್ತಿನ ಕಟ್ಟಡವನ್ನು ನಾಲ್ಕು ಬದಿಗಳಿಂದಲೂ ತೆರೆದುಕೊಂಡಿರುವಂತೆ ವಿನ್ಯಾಸಗೊಳಿಸಲಾಗಿದೆ ಮತ್ತು ಮನೆಯಲ್ಲಿ ಎಲ್ಲೆಡೆ ಮರಗಳು ಮತ್ತು ಗಿಡಗಳನ್ನು ನೆಡಲಾಗಿದೆ. ಆದರೆ ಎಂಟಿಲಿಯಾ ಮನೆಯಲ್ಲಿರುವ ಮಾರ್ಬಲ್ ಮತ್ತು ಹೂವುಗಳಿಗೆ ನಿರಂತರವಾದ ತಂಪು ಅಗತ್ಯವಿದೆ. ಇದರಿಂದ ಅವು ಎಂದೂ ಹಾಳಾಗುವುದಿಲ್ಲ. ಇದಕ್ಕಾಗಿ ಮುಕೇಶ್ ಅಂಬಾನಿಯ ಮನೆಯಲ್ಲಿ ಯಾವುದೇ ಎಸಿ ಯಂತ್ರಗಳಿಲ್ಲ ಎಂಬ ವದಂತಿ ಹರಡಿದೆ. ವಾಸ್ತವವಾಗಿ ಈ ಮನೆಯಲ್ಲಿ ಒಂದು ಸೆಂಟ್ರಲೈಸ್ಡ್ ಎಸಿ ವ್ಯವಸ್ಥೆ ಇದೆ. ಅದು ಹೊರಗಿನಿಂದ ಕಾಣುವುದಿಲ್ಲ. ಇದು ಮನೆಯನ್ನು ಎಸಿ ಯಂತ್ರಗಳಿಗಿಂತಲೂ ಹೆಚ್ಚು ತಂಪಾಗಿರಿಸುತ್ತದೆ.